ನಮಸ್ಕಾರ ಸ್ನೇಹಿತರೆ, Vijayapur foodsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಹೊಸ ರೆಸಿಪಿ ಸಿರಿಧಾನ್ಯ ಮೇಳೊಳಗ ಮತ್ತೊಂದು ಬಹುಮಾನ ಗೆದ್ದಂತಹ ಸಿರಿಧಾನ್ಯಗಳನ್ನು ಬಳಸಿ ಮಾಡಿರುವಂತಹ ದೋಸೆನ ಇವತ್ತು ನನ್ನ ಗೆಳತಿಯಾದ ವೀಣಾ ಶಿರೂರವರು ನಿಮ್ಗೆ ಮಾಡಿ ತೋರ್ಸಾತಾರ. ಅದರ ಜೊತೆಗನ ಅವರು ಮಾಡಿರುವಂತಹ ಆಲೂಗಡ್ಡೆ ಸಾಗು ಆಮೇಲೆ ಕೊಬ್ಬರಿ ಚಟ್ನಿನೂ ಇವತ್ತು ಮಾಡಿ ತೋರ್ಸಾತಾರ. ವಿಡಿಯೋ ಎಂಡ್ವರೆಗೂ ನೋಡ್ರಿ. ಅಗದಿ ಆರೋಗ್ಯಕರವಾದ ರುಚಿಯಾದ ದೋಸೆನ ಇವತ್ತವರು ಹೆಂಗೆ ಮಾಡೋದು, ಏನೇನು ಹಾಕಬೇಕು, ಎಷ್ಟು ಪ್ರಮಾಣದಾಗ ಹಾಕಬೇಕು ಅಂಥೇಳಿ ನಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾರೆ. ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ ನೀವು ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗದರದ್ದು ನೋಟಿಫಿಕೇಶನ್ ಬರ್ತೈತೆ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೀಣಾ ಶಿರೂರ್ ಅಂತ. ಇವತ್ತು ನಾನು ಸಿರಿಧಾನ್ಯ ಮತ್ತು ಮರೆತು ಹೋದ ಖಾದ್ಯಗಳ ದೋಸೆಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ.
ದೋಸೆ ಜೊತೆಗೆ ಕೊಬ್ಬರಿ ಚಟ್ನಿ ಮಾಡೋ ಸಲುವಾಗಿ ಅವರು ಹಸಿ ಕೊಬ್ಬರಿ, ಹಸಿ ಮೆಣಸಿನ್ಕಾಯಿ, ಶೇಂಗಾ, ಪುದೀನ, ಪುಟಾಣಿ, ಅಲ್ಲ, ಒಂದು ಸ್ವಲ್ಪ ಬೆಲ್ಲ, ಒಂದು ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಇದನ್ನೆಲ್ಲಾನು ಅವರು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಚಟ್ನಿ ಮಾಡಿದ್ರು ಅವರು. ಭಾಳ ಅಳಸೂ ಇಲ್ಲ, ಗಟ್ಟಿನೂ ಇಲ್ಲ ನೋಡಿರಿ ಸ್ನೇಹಿತರೆ. ಈ ಹದಕ್ಕೆ ಅವರು ಚಟ್ನಿ ಮಾಡ್ಕೊಂಡಿದ್ರು. ಪುದೀನ ಹಾಕಿರೋದ್ರಿಂದ ಚಟ್ನಿದು ರುಚಿ ಅಂದ ಭಾಳ ಚೆಂದಾಗಿತ್ತು ನೋಡಿರಿ ಸ್ನೇಹಿತರೆ. ಇದ್ರ ಜೊತೆಗೆ ಅವರು ಆಲೂಗಡ್ಡೆ ಪಲ್ಯ ಮಾಡಿದ್ರು. ಆಲೂಗಡ್ಡೆ ಕುದಿಸಿಟ್ಕೊಂಡಿದ್ರು, ಉಳ್ಳಾಗಡ್ಡಿ, ಟೊಮ್ಯಾಟೊ, ಕರಿಬೇವು, ಕೊತ್ತಂಬರಿ ತೊಗೊಂಡಿದ್ರು. ಅದನ್ನು ಹೆಂಗೆ ಮಾಡಿದ್ರು ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರು, ಸಾಸ್ವಿ, ಜೀರಿಗೆ, ಕರಿಬೇವು, ಉಳ್ಳಾಗಡ್ಡಿ, ಟೊಮ್ಯಾಟೊ ಹಾಕ್ಕೊಂಡ್ರು. ಅದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಮಸಾಲೆ ಖಾರ ಇಷ್ಟ ಹಾಕಿ ಮಾಡಿದ್ರಿ. ಅಗದಿ ಫಾಸ್ಟ್ ಅಂದ್ರೆ ಫಾಸ್ಟ್, 5 ನಿಮಿಷನಾಗ ಆಲೂಗಡ್ಡೆ ಪಲ್ಯ ರೆಡಿಯಾಗಿತ್ತು. ಈ ದೋಸೆಗಂತೂ ಹೇಳಿ ಮಾಡಿಸಿದ ಪಲ್ಯ ನೋಡ್ರಿ ಇದು. ನಾರ್ಮಲ್ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡು ಆಲೂಗಡ್ಡೆಕ್ಕಿಂತ ಈ ರೀತಿ ಮಸಾಲೆ ಖಾರ ಹಾಕಿ ಮಾಡಿರುವಂಥ ಆಲೂಗಡ್ಡೆ ಪಲ್ಯ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು. ಸ್ವಲ್ಪ ಬೆಲ್ಲ ಹಾಕಿದ್ರು. ನೀವು ಬೇಡ ಅಂತಂದ್ರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಅದ್ರ ಜೊತೆಗೇನೆ ಕುದಿಸಿಟ್ಕೊಂಡಿರುವಂತಹ ಆಲೂಗಡ್ಡೆ ಹಾಕಿ ಚಂದಾಗೆ ಒಂದು 5-10 ನಿಮಿಷ ಅದನ್ನು ಕುದಿಸಿಟ್ಕೊಂಡ್ಬಿಟ್ರೆ ನೋಡ್ರಿ, ಫಾಸ್ಟಾಗಿ ನಮ್ದು ಆಲೂಗಡ್ಡೆ ಪಲ್ಯ ದೋಸೆಗೆ ರೆಡಿ ಆಯಿತು. ಈ ಕಡೆ ಚಟ್ನಿನೂ ರೆಡಿ ಆಯಿತು. ಆಮೇಲೆ ಈ ಕಡೆ ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯನೂ ಅವ್ರು ರೆಡಿ ಮಾಡಿದರು. ಸೊ ಸ್ನೇಹಿತರೆ ನೋಡ್ರಿ, ಮ್ಯಾಲೆ ಕೊತ್ತಂಬರಿ ಹಾಕಿದ್ರು. ಕೊತ್ತಂಬರಿ ಹಾಕಿದ್ಮೇಲೆ ನಮ್ದು ಆಲೂಗಡ್ಡೆ ಪಲ್ಯ ರೆಡಿ ಆಯ್ತು ನೋಡ್ರಿ ಸ್ನೇಹಿತರೆ. ಇಷ್ಟು ಮಾಡಿದ್ರೆ ನಿಮ್ಗೆ ನೋಡಿದ್ರೇ ಅನ್ನಿಸ್ಬೋದು ಆಲೂಗಡ್ಡೆ ಪಲ್ಯ ಎಷ್ಟು ಚಂದ ಕಾಣಕತ್ತೈತೆ ಅಂತೇಳಿ. ನಾ ಟೇಸ್ಟ್ ಮಾಡಿನಂತಲೇ ನಿಮ್ಗೆ ಹೇಳಾಕತ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು. ಅವ್ರು ಮಾಡೋದು ನೋಡಿ ನೋಡ್ರಿ ಎಷ್ಟು ಫಾಸ್ಟ್ ಮಾಡತ್ತಾರಲ್ಪ ಅಂತ ಅನಿಸ್ಬಿಡ್ತು. ಬಟ್ ಅಷ್ಟೇ ಫಾಸ್ಟಾಗಿ ಒಂದು 5 ನಿಮಿಷದಾಗ ಅವರು ರೆಡಿ ಮಾಡಿದ್ರು ಸ್ನೇಹಿತರೆ. ಸೊ ಇವಾಗ ಮೇನ್ ಇಂಗ್ರೀಡಿಯೆಂಟ್ ದೋಸೆಗೆ ಅವ್ರು ಏನೇನು ಹಾಕಿದ್ರು ನೋಡ್ರಿ ಸ್ನೇಹಿತರೆ. ಉದ್ದಿನ ಬೇಳೆ ತೊಗೊಂಡಿದ್ರು, ಅದ್ರ ಜೊತೆಗೆ ರಾಗಿ, ನವಣಿ, ಸಾಮೆ, ಹಾರಕ, ಕೊರಲೆ, ಬರಗು, ಉದ್ದಿನ ಬೇಳೆ, ಹೆಸರು ಕಾಳು, ತೊಗರಿಬೇಳೆ, ಕಡಲೆಬೇಳೆ, ಅಕ್ಕಿ ಎಲ್ಲಾನು ಸಮ ಪ್ರಮಾಣದಾಗ ಅವರು ನಾನು ತೋರಿಸಿರುವಂತಹ ಸಾಮಗ್ರಿಗಳನ್ನು ಸಮ ಪ್ರಮಾಣದಾಗನ ಇದೇ ಬಟ್ಟಲ್ದಾಗ ತೊಗೊಂಡಿದ್ರು. ನಿಮಗೆ ಗೊತ್ತಾಗ್ಲಿಲ್ಲಪ್ಪ ಅಂತಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಎಲ್ಲ ಡೀಟೇಲ್ಸನ್ನು ಎಷ್ಟು ಹಾಕಿದ್ರು, ಹೆಂಗೆ ಹಾಕಿದ್ರು ಅಂತೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಒಂದೊಂದು ಚಮಚದಷ್ಟು ಮೆಂತ್ಯ, ತೊಗರಿಬೇಳೆ, ಕಡಲೆಬೇಳೆ, ಆಮೇಲೆ ರುಬ್ಬಬೇಕಾದ್ರೆ ಒಂದು ಸ್ವಲ್ಪ ಅವಲಕ್ಕಿ ಹಾಕೊಂಡಿದ್ರು ಸ್ನೇಹಿತರೆ. ಇದು ಎಲ್ಲ ತೊಗೊಂಡಿರುವಂತಹದ್ದು ರಾತ್ರಿ ಒಂದು 8 ಹಗಲತ್ತು ನೀವು 8 ತಾಸು ನೆನೆಸಿಟ್ಕೋಬೇಕು. ರಾತ್ರಿ ಮಲ್ಕೋಬೇಕಾದ್ರೆ ಏನು ಮಾಡಬೇಕು, ಅದನ್ನು ರುಬ್ಬಿ ಒಂದು ಸ್ವಲ್ಪ ಅವಲಕ್ಕಿ ಹಾಕಿ ರುಬ್ಕೊಂಡ್ರೆ ಅಂದ್ರೆ ಬೆಳಿಗ್ಗೆ ಏಳ್ಗೊಳ್ದ ಅದು ಮಸ್ತ್ ಫರ್ಮೆಂಟ್ ಆಗಿ ಈ ರೀತಿ ಅವರು ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊಂಬಂದಿದ್ರು ಸ್ನೇಹಿತರೆ.
ನೋಡ್ರಿ, ದೋಸೆ ಹಿಟ್ಟು ನಿಮಗೆ ನೋಡಿದ್ರನ್ನ ಗೊತ್ತಾಕೈತಿ. ದೋಸೆ ಹಾಕೋಕ್ಕಿಂತ ಮುಂಚೆ ಅದನ್ನು ಇನ್ನೂ ಸ್ವಲ್ಪ ಆರೋಗ್ಯಕರವಾಗಿ ಮಾಡ್ಬೇಕಂತ ಹೇಳಿ ಅವರು ಅದ್ರ ಜೊತೆಗೆ ಒಂದು ಸ್ವಲ್ಪ ಕ್ಯಾರೆಟನ್ನು ಹಾಕಿದ್ರು. ಮಕ್ಕಳು ಹಾಗೆ ತಿನ್ನಪ್ಪ ಅಂತಂದ್ರೆ ತಿನ್ನಂಗಿಲ್ಲ ಅಂಥೇಳಿ ಈ ರೀತಿ ದೋಸೆ ಜೊತೆಗೆ ಅವರು ಒಂದು ಕಡೆ ಒಂದು ಸ್ವಲ್ಪ ಮೆಂತಿ ಪಲ್ಯ ಕಟ್ ಮಾಡಿ ಹಾಕ್ಕೊಂಡ್ರು, ಒಂದು ಸ್ವಲ್ಪ ಕ್ಯಾರೆಟ್ ಹಾಕೊಂಡ್ರು ನೋಡ್ರಿ ಸ್ನೇಹಿತರೆ. ವಿಧ ವಿಧವಾಗಿ 4 ನಮೂನಿಯವರು ದೋಸೆ ಮಾಡಿ ತೋರಿಸಿದ್ರು. ಮಸಾಲೆ ದೋಸೆ, ಆಮೇಲೆ ನಾರ್ಮಲ್ ಪ್ಲೇನ್ ದೋಸೆ, ಆಮೇಲೆ ಈ ರೀತಿ ಪರಾಠ ಟೈಪ್ ಒಂದು ದೋಸೆ ಮಾಡಿ ತೋರಿಸಿದ್ರು, ಆಮೇಲೆ ಉತ್ತಪ್ಪ ಟೈಪ್ ಒಂದು ದೋಸೆ ಮಾಡಿ ತೋರಿಸಿದ್ರು, ಆಮೇಲೆ ಮೈಸೂರು ಮಸಾಲೆ ದೋಸೆ ಅಂತ ಹೇಳಿ ಅವ್ರು ಮಾಡಿ ತೋರಿಸಿದ್ರು. ವಿಧ ವಿಧವಾಗಿ ರುಚಿ ರುಚಿಯಾದ ದೋಸೆಗಳನ್ನು ಅವ್ರು ಹಾಗೆ ಮಾಡಿಕೊಡಾಕತ್ತಿದ್ರು, ನಾವು ಹಾಗೆ ತಿನ್ನಾಕತ್ತಿದ್ವಿ ಸ್ನೇಹಿತರೆ. ಈ ದೋಸೆನ ತಿಳಿಸಿಕೊಟ್ಟಿದ್ದಕ್ಕಾಗಿ ವೀಣಾ ಶಿರೂರ್ ಅವರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ಬೇಕು ನೋಡ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಅವರು ನೋಡ್ರಿ ಐರನ್ ತವಾನ ಯೂಸ್ ಮಾಡ್ಕೊಂಡಿದ್ರು. ಈ ರೀತಿ ಐರನ್ ತವಾ ಯೂಸ್ ಮಾಡೋದ್ರಿಂದ ಮಕ್ಕಳಿಗೆ ದೊಡ್ಡವರಿಗೆ ಐರನ್ ಕಂಟೆಂಟನ್ನು ಪ್ರಾಪರಾಗಿ ಸಿಗಲಿ ಅಂತೇಳಿ ಅವರು ಐರನ್ ತವಾನ ಯೂಸ್ ಮಾಡಾಕತ್ತಿದ್ರು ಸ್ನೇಹಿತರೆ. ಕಂಟಿನ್ಯೂಸ್ ಆಗಿ ಫಟಾಫಟ್ ಫಟಾಫಟ್ ಅಂತೇಳಿ ಈ ರೀತಿ ದೋಸೆನವ್ರು ಹಾಕ್ಕೊಡಾಕತ್ತಿದ್ರು. ನಿಜವಾಗ್ಲೂ ಸ್ನೇಹಿತರೆ, ಈ ರೀತಿ ದೋಸೆ ಆರೋಗ್ಯಕರವಾಗಿ ನೀವು ನಿಮ್ಮ ಮನೆಯವರಿಗೆ ಎಲ್ಲರಿಗೂ ಮಾಡಿಕೊಡ್ರಿ ಅಂತ ತಿಳಿಸ್ತೀನಿ ಸ್ನೇಹಿತರೆ. ಈ ರೀತಿ ದೋಸೆ ನೀವು ಮಾಡ್ಕೊಂಡು ತಿಂದಾದ್ಮೇಲೆ ಕಮೆಂಟ್ ಮಾಡಿ ಹೇಳ್ರಿ ನಿಮಗೆ ಹೆಂಗೆ ಅನ್ಸಿತ್ತು ಅಂಥೇಳಿ. ನನಗಂತೂ ನೋಡ್ರಿ ನಾರ್ಮಲ್ ದೋಸೆಗೆ ಈ ದೋಸೆಗೆ ಏನೂ ಡಿಫ್ರೆನ್ಸ್ ಅನ್ನಿಸ್ಲಿಲ್ಲ. ಒಂದು ಸ್ಮೆಲ್ಲಿಗಾಯಿತು, ಟೇಸ್ಟಿಗಾಯಿತು, ರುಚಿಗಾಯಿತು, ಅಷ್ಟೇ ಸೇಮ್ ನಾರ್ಮಲ್ ದೋಸೆದಷ್ಟೇ ರುಚಿಯಾಗಿ ಬಂದಿತ್ತು ಸ್ನೇಹಿತರೆ. ಸೊ ಈ ರೆಸಿಪಿ ನೋಡಿ ನೀವು ಡೆಫಿನೆಟ್ಲಿ ನಿಮ್ಮ ಮನೆಯೊಳಗೆ ಟ್ರೈ ಮಾಡ್ತೀರಿ ಅಂತೇಳಿ ಅನ್ಕೋತೀನಿ. ಈ ರೆಸಿಪಿನ ತಿಳಿಸಿಕೊಟ್ಟಿದ್ದಕ್ಕಾಗಿ ವೀಣಾ ಶಿರೂರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ನಿಮಗೆ ಹೆಂಗೆ ಅನಿಸಿತು ಅಂಥೇಳಿ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.